ಇದು ದೊಡ್ಡ ದೊಡ್ಡ ಚಟ್ಟಿಯಾ ಅಂತ ಅಲ್ಲ, ದೊಡ್ಡ ದೊಡ್ಡ ಚಟ್ಟಿಯಾ ಅಂತ ಅದು ಅಲ್ಲ?
ದೊಡ್ಡದಂತಲ್ಲ.
ಹಾ, ಇಷ್ಟು ದೊಡ್ಡ ಬೇಕಲ್ಲ, ಎಷ್ಟು ಇರ್ಬೋದು ಅದಕ್ಕೆ?
ದೊಡ್ಡದಿದೆ.
ಹಾ, ಕೇಳುವರಲ್ಲಿ ಎಷ್ಟು ಚಟ್ಟಿಗೆ?
ಅದೇ 150 ಎರಡು.
ಹಾ, 150ಕ್ಕೆ ಎರಡು. ನೋಡಿ, ಎರಡು ಚಟ್ಟಿ ತಕೊಂಡೆವು. ಪೇಟೆಗೆ ಹೋಗಿ ಬಂದೆವು. ಅಲ್ಲಿ ಎಂತ ಅಂತ ಹೇಳಿದ್ರೆ ನಮ್ಗೆ ಇದು ಎಂತ ಚಂದ ಗಾಳಿ ಬರ್ತಾ ಉಂಟು. ಪಾಟ್ ಬೇಕಿತ್ತು. ಆ ಒಂದು ಚಟ್ಟಿಗೆ 75 ರೂಪಾಯಿ. ಅದು ಸ್ವಲ್ಪ ದೊಡ್ಡದುಂಟು. ಆ ರೋಡ್ ಸೈಡ್ ಅಲ್ಲಿ ಮಾರಿಕೊಂಡಿದ್ರಲ್ಲ, ಅಲ್ಲಿ ಹೋಗಿ ಬಂದದ್ದು. ಅದು ರೇಟ್ ಜಾಸ್ತಿ ಆಯ್ತಾ ಎಂತ ಅಂತ ಗೊತ್ತಿಲ್ಲ. ಅವತ್ತು ನಾವು ಕಡಬ ಸಂತೆಗೆ ಹೋಗಿ ಬರುವಾಗ ಅಲ್ಲಿ 100 ರೂಪಾಯಿಗೆ ಎಷ್ಟು ಕೊಟ್ಟಿದ್ರು? ನಾಲ್ಕಾ?
ನಾಲ್ಕು, ಅದು ಸ್ವಲ್ಪ ಚಿಕ್ಕದು.
ಸ್ವಲ್ಪ ಚಿಕ್ಕದಿತ್ತು. ಇದು 150ಕ್ಕೆ ಎರಡು. ಮತ್ತೆ ನಮ್ಗೆ ಬೇಕೇ ಬೇಕಿತ್ತು, ಹಾಗೆ ತಂದದ್ದು. ಮತ್ತೆ ತಂದು ಈಗ ಗಿಡವನ್ನು ಹಾಕಿ ಸಾಕಿದೆ ಒಂದಕ್ಕೆ. ಅದು ಯಾಕೆಂತ ಹೇಳಿದ್ರೆ ಬೇರು ಹೋಗುದಿಲ್ಲ. ಬೇರು ಹೋಗದ ಕಾರಣ ನಾವು ದೊಡ್ಡ ಚಟ್ಟಿಗೆ ಹಾಕಿದ್ದು. ನಿಮ್ಗೆ ತೋರಿಸ್ತೇನೆ ನೋಡಿ. ಇದು ಇವತ್ತು ತಂದದ್ದು ನೋಡಿ, ಇದು ದೊಡ್ಡದು, 75 ರೂಪಾಯಿ ಒಂದಕ್ಕೆ. ಇದು ಕಡಬದಿಂದ ತಂದದ್ದು ನೋಡಿ, ಕಡಬದ ಸಂತೆಯಿಂದ ತಂದದ್ದು, ಸ್ವಲ್ಪ ಚಿಕ್ಕದು. 100 ರೂಪಾಯಿಗೆ ನಾಲ್ಕು ಸಿಕ್ಕಿತ್ತು. ನಾಲ್ಕು ಆರ ನಾಲ್ಕು ನಾಲ್ಕು. ಇದು ದೊಡ್ಡ ಚಟ್ಟಿ ನೋಡಿ ಈ ರೀತಿ. ಈಗ ನಾವು ತಂದು ಇದನ್ನು ಇಲ್ಲಿ ನೆಟ್ಟಿದ್ದೇವೆ ನೋಡಿ. ಇದೆಂತ ಗೊತ್ತುಂಟ, ದಾಸವಾಳದ್ದು ಇಷ್ಟು ಚಿಕ್ಕದ್ರಲ್ಲಿ ನಮಗೆ ನರ್ಸರಿಯಲ್ಲಿ ಸಿಕ್ಕಿತ್ತು. ಅದಕ್ಕೆ ಬೇರು ಹೋಗ್ಲಿಕ್ಕೆ ಇದೇ ಜಾಗ ಇಲ್ಲ, ಹೂವೆಲ್ಲ ಚಂದನೆ ಆಗ್ತಿರ್ಲಿಲ್ಲ, ಅದಕ್ಕೆ ದೊಡ್ಡ ಪಾಟಲ್ಲಿ ಹಾಕಿದ್ದು. ಒಂಥರ ಮೋಡ ಉಂಟು, ಮಳೆ ಬರುವ ಹಾಗೆ ಉಂಟು. ಮಳೆ ಬರ್ಬೋದಾ ಏನೋ, ಒಂಥರ ಗಾಳಿ ಇವತ್ತು ಬರ್ತದಾ ಅಂತ. ಮೀನು ತಂದಿದ್ದೇವೆ. ಹಾಗೆ ಆ ಮೀನನ್ನು ತುಂಡು ಮಾಡಲಿಕ್ಕೆ ಬಾಳೆ ಎಲೆ. ಬೆಕ್ಕು, ಒಂದು ಬೆಕ್ಕು ರೆಡಿ ಉಂಟು. ಅದಲ್ಲ, ಟಿಂಕು ಹೋಗಿದೆ, ಈಗ ಬರ್ಬೋದು ವಾಪಸ್. ನೋಡಿ, ನೆಲ ಗುಲಾಬಿ ತೆಗೆದು ಇಲ್ಲಿ ನೆಟ್ಟದ್ದು. ಈಗ ನೋಡಿ ಎಷ್ಟು ಹೂ ಬಂದಿದೆ, ಎಲ್ಲ ಒಂದರಲ್ಲಿ ಉಂಟು, ಎಲ್ಲ ಕಲರ್ಸ್. ಹಾಗೆ ಇಲ್ಲಿ ನೆಟ್ಟಿದ್ದೇವೆ. ಎಂಥದ್ದು ಹಿಡ್ದಿದೆ ನೋಡಿ ಬೆಕ್ಕು, ಗೊತ್ತಿಲ್ಲ ಎಂತ ಉಂಟು ಅಂತ. ಅಮ್ಮ, ಎಂಥದ್ದು ಹಿಡ್ದಿದೆ, ಎಂತ ಹಿಡಿದಿದೆ? ಹಾ ರಿಂಕು, ಎಂತ ಉಂಟು ಗೊತ್ತಿಲ್ಲ, ಎಂಥದ್ದು ಹಿಡ್ದು ಆಟ ಆಡ್ತಾ ಇತ್ತು, ಕಾಣುದು ಸಹ ಇಲ್ಲ. ಅಂತೀಯ ರಿಂಕು? ಹಾ, ಎಂತ ಅಂತ ಗೊತ್ತಾಗುದಿಲ್ಲ. ಹಾವು ಶೀ, ಹೋಗು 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 ಇಲ್ಲಿ ಹೋಗು ಹೋಗು, ಅದನ್ನು ಓಡಿಸ್ಬೇಕು. ಹಾವು ನೋಡಿ, ಹೋಗು ಹೋಗು. ಹಾ, ಸತ್ತಿದೆ ನೋಡಿ ಇಲ್ಲಿ, ಹಾವು ಹಿಡ್ದಿದೆ ಚಪೂರದ್ದು.
ಹಾವು ಹಿಡ್ದಿದೆ ನೋಡದು.
ನೋಡಿ ಈ ರೀತಿ ಸತ್ತಿದ ಅಂತ,
ಅದೆಂತ ಮಾಡುದು ಈಗ? ಇಲ್ಲ.
ಸತ್ತಿದೆ ಆಗಿರ್ಬೇಕು, ಜೀವ ಇಲ್ಲ.
ಯಬ್ಬಾ, ಎಂತೆಲ್ಲ ಹಾವು ಇದೆಲ್ಲ.
ಅದಕ್ಕೆ ಮಣ್ಣು ಹಾಕಿಡುವನ ಇಲ್ಲೇ?
ಅಪ್ಪ ಸಹ ಇಲ್ಲ, ಅಪ್ಪ ಇದ್ರೆ ಇಲ್ಲಿ ಅಪ್ಪ ಹಾಕ್ಬೋದು ನಾನು.
ಮಣ್ಣು ಹಾಕಿಡುವ.
ನನಗೆ ನಾನು ಹಾಕುದಿಲ್ಲ.
ಇದ್ರ ಮೇಲೆ ನಾನು ಹಾಕ್ತೇನೆ, ಇದ್ರ ಮೇಲೆ.
ಯಾವ್ದ ಮೇಲೆ?
ಈಗ ಎಂತ ಹಾವು ನೋಡಿ ಅಂತೆ,
ನಾನು ನೋಡುದಿಲ್ಲ.
ಕೇರೆ ಆಗಿರ್ಬೋದು, ಕೇರೆ ಹಾವು, ಚಿಕ್ಕ ಕೇರೆ ಹಾವು ಆಗಿರ್ಬೋದಾ ಅಂತ.
ಬೇರೆ ಯಾವಲ್ಲ, ಚಿಕ್ಕದಲ್ಲ, ಚಿಕ್ಕನ್ನು. ಶೆಕ್ ಎಂತ ಅದನ್ನು ಹಿಡಿದ.
ಮುಚ್ಚಿಡುವ. ಅದು ಉಸಿರಾಡ್ತಾ ಉಂಟು
ಇಬು ಬೇಡ, ಬಾಯ್ಚೆ
ನೋಡಿ ಅಂತೆ, ಹಾವು ಉಸಿರಾಡ್ತಾ ಉಂಟು ನೋಡಿ ನೋಡಿ.
ಬಾಯ್ಚೆ.
ನೀವು ಹೊಟ್ಟೆ ಕಾಣ್ತದ ನೋಡಿ ಇಲ್ಲಿ,
ನನಗೆ ನಾನು ನೋಡುದು ಸಹ ಇಲ್ಲ, ಹೋಗುದು ಸಹ ಇಲ್ಲ.
ನೋಡಿ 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 ಉಸಿರಾಟದು ಅರ್ಧ ಜೀವದಲ್ಲಿ ಉಂಟು ನೋಡಿ. ಅದರ ಹೊಟ್ಟೆ ನೋಡಿ ಉಸಿರಾಟದು.
ಅದು ಸಾಯಿಲ್ಲ, ಅರ್ಧ ಬರ್ಧ ಸಾಯಿಸಿದೆ ಅದು.
ಹಾ, ಅರ್ಧ ಸಾಯಿಸಿದೆ.
ಹೋಗ್ಲಿ ಆಚೆನೆ ಅದು.
ಅದು ತಕೊಂಡು ಹೋಗುದಿಲ್ಲ, ಅಲ್ಲಿ ಆಟ ಆಡ್ತಾ ಉಂಟು ಆಗದಿಂದ.
ಹೋಗುದಿಲ್ವಾ?
ಹ್ಮ್ ಹ್ಮ್ ಇರ್ಲಿ ಅಲ್ಲ ಅಲ್ಲೇ.
ಅಲ್ಲೇ ಇರ್ಲಿ, ಮತ್ತೆ ಎಂತ ಮಾಡುದು?
ಹಾ, ಓಡಿತು ತಕೊಂಡು. ಅದು ತಂದಿದೆ, ಅದಕ್ಕೆ ಮಂಗಳಾರತಿ ಮಾಡುವ ಅಂತ. ಅದು ಆಚೆ ಮನೆ ಎದುರು ತಕೊಂಡು ಹೋಗಿದೆ. ತಕೊಂಡು ಹೋಗುದು ನೋಡಿ. ಆಚೆ ಬಂತು, ಆಚೆ ಬಂತು, ಓಡಿಸಿ. ಅದು ಹಾವು ಅಲ್ಲಿಂದ ಬರ್ಲಿಕ್ಕಿತ್ತು. ಅದು ಬೆಕ್ಕು ಈಚೆಲ್ಲ ಅಲ್ಲಿ ಆಚೆ, ಈಚೆ ಕೆಳಗೆ ಹೋಗ್ತಿತ್ತ ಅಂತ ಅಲ್ಲಿಂದ ಓಡಿಸಿದ್ದು.
ಈಚೆ ಈಚೆ ಬರ್ಲಿಕ್ಕೆ ಇತ್ತು, ಅಲ್ಲಿಂದ ಈಚೆ ಬರ್ಲಿಕ್ಕೆ. ಹಾ, ಅದಕ್ಕೆ ನಾನು ಇಲ್ಲಿಂದ ಓಡಿಸಿದ್ದು, ಅಲ್ಲಿಂದ ಹೋಯ್ತು.
ಆ ಬೆಕ್ಕನ್ನು ನೋಡಿದ್ರಲ್ಲ, ಇದು ಎಂತ ಹಾವನ್ನು ಹಿಡ್ದಿದೆ, ಅದೆಂತ ಹಾವು ಗೊತ್ತಿಲ್ಲ. ಅಪ್ಪ ಕೂಡ ಇಲ್ಲ, ಅಪ್ಪ ಇದ್ರೆ ಇದು ಗೊತ್ತಾಗ್ತದೆ ಅಪ್ಪನಿಗೆ ಯಾವ ಹಾವು ಅಂತ ಹೇಳಿ.
ಎಂತ ಹಾವು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಅದು ಎಂತ ಹಾವು ಅಂತ. ನಾನು ಸಹ ನೋಡ್ಲೇ ಇಲ್ಲ. ನನಗೆ ಅದನ್ನು ನೋಡುವಾಗ ಒಂದು ವಿಚಿತ್ರ, ನೋಡ್ಲಿಕ್ಕೆ ಆಗುದು ಹಾವೆಲ್ಲ. ನಾನು ಸತ್ತ ಹಾವನ್ನು ನೋಡುದೇ ಇಲ್ಲ.
ಇವರು ನೋಡುದೇ ಇಲ್ಲ, ನಾನಂತೂ ನೋಡ್ತೇನೆ. ನಾನು ಎಷ್ಟು ಹತ್ತಿರ ಇದ್ರು ಹಾವು ನೋಡ್ತೇನೆ, ನನಗೆಂತ ಹೆದ್ರಿಕೆ ಆಗುದಿಲ್ಲ, ಇವರಿಗೆ ಹೆದ್ರಿಕೆ ಆಗ್ತದೆ.
ನನಗೆ ಅದು ಹೆದರಿಕೆ ಆಗ್ತದೆ ಅಂತ ನಾನು ನೋಡುದಂತ ಇಲ್ಲ ಹಾವು. ಮೀನು ತಂದದ್ದು ಬಂಗಡೆ, ಅಂದರೆ ದೊಡ್ಡದು ಬಂಗಡೆ ಅಲ್ಲ, ಒಂದು ಮೀಡಿಯಂ ಸೈಜ್ ಇದ್ದು.
ಪೇಟೆಗೆ ಹೋಗಿ ಮೀನು ತಂದೆವು, ಅರ್ಧ ಕೆಜಿ ಅಲ್ಲ.
ಅರ್ಧ ಕೆಜಿ ತಂದದ್ದು.
ನಾವು ಜಾಸ್ತಿ ತರುದಿಲ್ಲ, ಯಾಕೆ ಗೊತ್ತುಂಟ, ಅದು ಈಗ ನಾವು ಪದಾರ್ಥ ಮಾಡ್ತೇವಲ್ಲ, ಪದಾರ್ಥ ಮಾಡಿದ್ರೆ ನಾಳೆಗೆ ಆಗುವಷ್ಟು ಅದು ಇದಾಗುದಿಲ್ಲ, ಸಾಫ್ಟ್ ಇದು ಎಂತ ಹೇಳುದು, ಮೆಲ್ಟ್ ಆಗ್ತದೆ.
ಮೆಲ್ಟ್ ಆಗ್ತದೆ. ಮತ್ತೆ ಉಂಟಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟರೆ, ಫ್ರಿಜ್ಜಲ್ಲಿ ತಂದು ಇಟ್ಟರೆ ಅದು ಅಷ್ಟು ಒಳ್ಳೇದಾಗುದಿಲ್ಲ. ಅದಕ್ಕೆ ಬೇಕಾಗಿ ನಮ್ಗೆ ಎಷ್ಟು ಬೇಕು ಪದಾರ್ಥಕ್ಕೆ ಅಷ್ಟು ಮಾತ್ರ ತರುದು.
ಅಷ್ಟು ಮಾತ್ರ ತರುದು ಸಾಕಾಗ್ತದೆ. ಎಷ್ಟು 1 3 5 ಸಿಕ್ಕಿದೆ, 5 ಬಂಗುಡೆ ಮೀನು ಅರ್ಧ ಕೆಜಿಗೆ ಎಷ್ಟು?
1 ಕೆಜಿ ಅದು ಜಾಸ್ತಿ ಸಿಗ್ತದೆ ಅಂತ, ಅದು ಒಮ್ಮೆಲೆ ಖಾಲಿ ಸಹ ಆಗುದಿಲ್ಲ. ಅರ್ಧ ಕೆಜಿ ಜಾಸ್ತಿ ಅಂತೆ ರೇಟ್, 150 ರೂಪಾಯಿ ಅಂತೆ.
100 150 ಅರ್ಧ ಕೆಜಿಗೆಯಾ?
ತಲೆ ಬೇಕಾ?
ತಲೆ ಬೇಕು, ತಲೆ ಇದ್ರೇನೆ ಟೇಸ್ಟ್. ಅದು ಮೊಟ್ಟೆ ಅಲ್ಲ,
ಮೊಟ್ಟೆ ಸಹ ಉಂಟು ಚಿಕ್ಕದು, ಜಾಸ್ತಿ ದೊಡ್ಡ ಮೊಟ್ಟೆ ಇಲ್ಲ.
ಅದನ್ನು ತೆಗ್ದಿಡಿ, ಬೇಕದು ಮೊಟ್ಟೆ.
ಮತ್ತೆ ಅದ ಇದು ಬೇಕೆಂತದ್ದು, ಒಯ್ದು ಅದು ಅದು ಕರಳು ಅದು ಸಹ ಬೇಕಾ?
ಅದು ಕರುಳು ಜಠರ ಅದೆಲ್ಲ ಬೇಕು ತಿನ್ಲಿಕ್ಕೆ.
ಅದು ಸಹ ಬೇಕಾ?
ನೋಡಿ ಬೂತಾಯಿ, ಬೂತಾಯಿ ಅಲ್ಲ ಬಂಗುಡೆ, ಬಂಗುಡೆ ಮೀನು ಈ ರೀತಿ ಮೊಟ್ಟೆ ನೋಡಿ, ಅದು ಕೆತ್ತೆ ಕೆತ್ತೆ ಕೆತ್ತೆಯ ಮೊಟ್ಟೆ, ಕೆತ್ತೆ ನೈಸಿದಲ್ಲ.
ಇದೆಲ್ಲ ಬಂಗುಡೆ, ಚಿಕ್ಕದು ಮೊಟ್ಟೆ, ಕೆತ್ತೆ ಅಲ್ಲ ಮೊಟ್ಟೆ ಇದು, ಮೊಟ್ಟೆ ಇದು ನೈಸ್ ಸಿಗ್ತದೆ.
ಹಾಗೆ ಇವತ್ತು ಬಂಗುಡೆ ಮೀನಿನ ಗಮ್ಮತ್ತು ನಮಗೆ ಇವತ್ತು.
ಗ್ರೇವಿ ಮಾಡೋದು ನಾನು.
ಗ್ರೇವಿಗೆ ಮಾಡುದು ನೋಡಿ. ಪುನಃ ಇಲ್ಲಿ ತಂದಿದೆ, ತಕೊಂಡೋಗಿತ್ತು ಪುನಃ ತಂದಿದೆ ನೋಡಿ. ಅಪ್ಪ, ನೋಡಿ, ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿ ಮಾಡಿ ಈ ರೀತಿ ಮಾಡಿದೆ ನೋಡಿ. ಯಾರಿಗಾದ್ರೂ ಗೊತ್ತಾಗ್ತದೆ ಯಾವ ಹಾವು ಅಂತ ಹೇಳಿ? ನಂಗೆ ಗೊತ್ತಾಗುದಿಲ್ಲ, ಅಪ್ಪ ಇರ್ತಿದ್ರು ಹೇಳ್ತಿದ್ರು. ಅದರ ಬೆನ್ನು ನೋಡಿ ಈಚೆ. ಎಲ್ಲಿಂಟು ಹಾವು? ಅಲ್ಲಿಲ್ಲ ಇದ್ದ ಜಾಗದಲ್ಲಿ ಈಗ. ಎಲ್ಲಿಟ್ಟಿದೆ? ಹಾ, ಎಲ್ಲಿಟ್ಟಿದೆ ಈಗ? ಎಲ್ಲಿಂಟು ನೋಡ್ಬೇಕಷ್ಟೇ. ಎಲ್ಲಿಂಟು?
ಅದೇ ನೋಡ್ತೇನೆ, ಅದೇ ಅದಕ್ಕೆ ಅದೇ ಗೊತ್ತುಂಟು ಎಲ್ಲಿ ಉಂಟಂತ.
ಎಲ್ಲಿ ಅಮ್ಮ? ಅಲ್ಲಿಲ್ಲ ನೋಡಿ, ಅಲ್ಲಿ ಹಾವೇ ಇಲ್ಲ. ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ. ಅದು ಬೆಕ್ಕು ತಕೊಂಡು ಒಳಗೆ ಹೋಯ್ತಾ?
ಎಂತ ಸೋಫಾದ ಅಡಿಗೆ ಹೋಯ್ತಾ ಹೇಗೆ?
ಈಗ ಹುಡುಕ್ಬೇಕು, ಹುಡುಕಿದೆ ಹುಡುಕಿದೆ ಸಿಗ್ತಾ ಇಲ್ಲ. ಹಾವೆಲ್ಲಿಂಟು ಗೊತ್ತಿಲ್ಲ. ನಾವು ಆಚೆ ಹೋಗಿ ಬರುವಾಗ ಅದು ಸತ್ತಿತ್ತು ಸತ್ತಿತ್ತು.
ಹಾವೇ ಇಲ್ಲ ಅಂತ ಈಗ ನಮಗೆ ಅದೇ ಕೆಲಸ ಇವತ್ತುಂಟಲ್ಲ, ಹಾವು ಹುಡುಕುದೇ ಕೆಲಸ.
ಹೌದು, ಆಗದಿಂದ ಹುಡುಕ್ತಿದ್ದೇನೆ.
ಪದಾರ್ಥ ಕೂಡ ಆಗುವ ಅಷ್ಟೇ ಮೀನು. ಇದು ಹಾವು ಹುಡುಕಿಗೆ ಹೋದದ್ದು ಯಾಕೆ ಗೊತ್ತುಂಟ?
ಹೌದು,
ಅದು ಅಲ್ಲಿ ಅದು ಸೋಫಾ ಉಂಟಲ್ಲ, ಅದರ ಅಡಿಗೆ ಹೋಗಿದೆ ಅಂತ.
ಅದು ಜೀವ ಇಲ್ಲ.
ಅದು ಜೀವ ಈಗ ಆಗಿದೆ, ಸ್ವಲ್ಪ ಆಕ್ಟಿಂಗ್ ಮಾಡಿದ್ದದು, ಸಾಯಲಿಲ್ಲ ಅದು.
ಅಮ್ಮ ಆಕ್ಟಿಂಗ್ ಎಂತ ಮಾಡುದು?
ಇಲ್ಲ, ಅದು ಸಾಯಲಿಲ್ಲ.
ಇಲ್ಲ, ಅದು ನಾನು ಸರಿ ನೋಡಿದ್ದೇನೆ, ಮತ್ತೆ ನೋಡ್ಬೇಕಷ್ಟೇ ಅದು ಮತ್ತೆ ಜೀವ ಆಯ್ತಾ?
ಅಲ್ಲ, ಈಗ ಸೋಫಾ ತೆಗೆದು ನೋಡುವ ಅಂತ ಅಲ್ಲಿ ಹೊರಗೆ ಒಂದು ಸೋಫಾ ಇಟ್ಟಿದ್ದೇವೆ, ಒಳಗೆ ಬರ್ಲಿಕ್ಕೆ ಬಿಡುದಿಲ್ಲ ಅದನ್ನು.
ಸ್ವಲ್ಪ ತೆಗೆದ್ರೆ ಅದ್ರ ಅಡಿಗೆ
ಅದರ ಅಡಿಯಲ್ಲಿದ್ರೆ
ನೋಡುವ. ಈಗ ಹಾವಿದ್ದೆಲ್ಲ ಉಪವಾಸ ಕಲಿಸಿದ್ದೇವೆ, ಎಲ್ಲಿ ಉಂಟು ಅದಕ್ಕೆ ಗೊತ್ತಾಗ್ತದೆ ಅಲ್ಲ, ನೋಡಬೇಕು. ಎಲ್ಲಿ ಹೋಯ್ತು ಗೊತ್ತಿಲ್ಲ ಹಾವಂತ. ಅದು ತಕೊಂಡು ಹೋಗಿದೆ, ಅದಕ್ಕೆ ಬೆಕ್ಕನ್ನು ಉಪವಾಸ ಅಲ್ಲೇ ಬಿಟ್ಟದ್ದು. ಎಲ್ಲಿ ಉಂಟು ಒದೆಗೆ ಹೋಗ್ತದಲ್ಲ, ಅದು ಗೊತ್ತಾಗ್ತದೆ. ಅದು ಅಲ್ಲಿ ಆಗಿದ್ದ ಜಾಗದಲ್ಲೇ ಹುಡುಕ್ತದೆ ನೋಡಿ. ಅದು ಅರ್ಧ ಜೀವಾಗಿ ಹೋಯ್ತಾ ಎಂತ ಅಂತ ಗೊತ್ತಾಗುದಿಲ್ಲ. ಸುಮ್ಮನೆ ಸುಮ್ಮನೆ ಅದಕ್ಕೆ ಎಂಥದ್ದು ಶುರುವಾಗೋದು ಹಾರಲಿಕ್ಕೆ. ಒಳಗೆ ಬರಲಿಕ್ಕಿಲ್ಲ, ಡೋರು ಕ್ಲೋಸ್ ಇತ್ತು, ಓಡಿತು.
ಪದಾರ್ಥ ರೆಡಿ. ಎಷ್ಟು ಲೇಟ್ ಆಯ್ತು ಗೊತ್ತುಂಟು ಇವತ್ತು ಪದಾರ್ಥ ಮಾಡುವಾಗ.
ಬಂಗುಡೆ ಗ್ರೇವಿ.
ಸಾರು ಮಾಡಿದ್ದು. ಇದು ಸಾರು ಮಾಡಿದರೆ ದೋಸೆ ತಿನ್ನಲಿಕ್ಕೆ ಅದಕ್ಕೆಲ್ಲ ಆಗ್ತದೆ, ಅದಕ್ಕೆ ಸ್ವಲ್ಪ ಸಾರು ಮಾಡಿತ್ತು.
ಹಾಗೆ ಇದನ್ನು ಊಟ ಮಾಡುದು. ಇದು ನಿನ್ನೆದ್ದು ಎಗ್ ಎಂಥದೊಂದು ಸುಕ್ಕ ರೀತಿ ಮಾಡಿದ್ರು ಅದು.
ಎಗ್ ಒಂದು
ನೋಡಿ, ಇದು ನೆಕ್ಕರೆ ಮಾವಿನ ಹಣ್ಣು ಮತ್ತೆ ಕಾಯಿ, ಅದು ಅಪ್ಪ ಬೆಳಿಗ್ಗೆ ತಂದಿದ್ರು. ಹಾಗೆ ನೋಡಿ ಎಷ್ಟು ಚಂದ ಪರಿಮಳ ಗೊತ್ತುಂಟ. ಹಣ್ಣಾಗಿದೆ, ಇದೆಲ್ಲ ಹಣ್ಣಾಗಿದೆ.
ಎರಡು ಕಾಯಿ ಉಂಟಂತ
ಇದು ಸ್ವಲ್ಪ ಗಟ್ಟಿ ಉಂಟು ನೋಡಿ ಅಂತೆ.
ಚಟ್ನಿ ಮಾಡಲಿಕ್ಕೆ.
ಇದರ ಪರಿಮಳ ಅಂತೂ ಇದು ಮತ್ತೆ ಕಾಟು ಮಾವಿನ ಹಣ್ಣು, ಚಂದ ಟೇಸ್ಟ್. ಮತ್ತೆ ಇದು ಎಲ್ಲಿ ಸಹ ಸಿಗುದಿಲ್ಲ ಈಗ, ಅಪರೂಪ ಆಗಿದೆ ನೆಕ್ಕರೆ ಮಾವಿನ ಮರ ನೋಡ್ಲಿಕ್ಕೆನೆ.
ನೋಡಿ ಎಷ್ಟುಂಟು.
ಇದು ಚಂದ ಹಣ್ಣಾಗಿದೆ.
ಹಾ ಹಾ ಹೌದು ಹೌದು, ಸಾಫ್ಟ್ ಉಂಟು.
ಅಲ್ಲ? ನನಗೆ ತುಂಡು ಮಾಡೋದು, ಅದನ್ನು ತೆಗೆದು ತೊಳೆದು ಚಂದ ಮಾಡಿ ತುಂಡು ಮಾಡೋದು.
ಅಷ್ಟು ಚಂದ ಪರಿಮಳ ನೋಡಿ, ಫುಲ್ ಕಿಚನೆ ಬರ್ತಾ ಉಂಟು.
ಫುಲ್ ಹೌದದು.
ಹ್ಮ್.
ಅದು ಮರದಲ್ಲಿ ಹಣ್ಣಾದದ್ದು, ಬಿದ್ದದಲ್ಲ.
ಬಿದ್ದ ಹಣ್ಣಾದ್ರೆ ಚಂದ ಇರೋದಿಲ್ಲ, ಈಗ ಇದ್ದದ್ದು ತುಂಬಾ ಟೇಸ್ಟ್. ಅಲ್ಲಿ ಆಗ ಹಾವಿತ್ತಲ್ಲ, ನಿಮಿಷದಲ್ಲಿ ಈಗ ಮಾಯ ಆಗಿದೆ. ಎಲ್ಲಿ ಹೋಗಿದೆ ಎಂತ ಅಂತ ಗೊತ್ತಿಲ್ಲ. ಜೀವಾಗಿ ಹೋಗಿದ, ಬೆಕ್ಕು ಬೇರೆ ಅಲ್ಲಿ ತಂದಿದ. ಬೆಕ್ಕು ನೋಡಿದ್ರಲ್ಲ ಈಗ, ಅದೇ ಪ್ಲೇಸಿಗೆ ಹೋಗಿತ್ತು. ಹೋಗಿ ಅಲ್ಲಿ ಎಂತ ಹುಡುಕಿತ್ತು, ಸೀದಾ ಬಂತು. ಮತ್ತೆ ಜೀವ ಇರ್ಲಿಲ್ಲ. ನಾನು ಈಗ ವಿಡಿಯೋ ಮಾಡುವಾಗ ಜೀವವೇ ಇರ್ಲಿಲ್ಲ ಅದು. ಎಂತ ಆಯ್ತು ಅಂತ ಗೊತ್ತಿಲ್ಲ. ಸೋಫಾ ಹತ್ರ ತಂದಿದ್ದಲ್ಲಿ, ನಮ್ಮ ಎದುರು ಮನೆ ಎದುರು ಉಂಟಲ್ಲ, ಸೋಫಾ ಇಟ್ಟು ಉಂಟಲ್ಲ, ಅದ್ರ ಅಡಿಯಲ್ಲಿ ಉಂಟ, ಅಡಿಯಲ್ಲಿ ನೋಡ್ಬೇಕಷ್ಟೇ ಈಗ ವಾಪಸ್ಸು. ಇನ್ನು ನೋಡ್ಬೇಕು. ಈಗ ಬೆಕ್ಕು ಇಲ್ಲ, ಬೆಕ್ಕು ಕೂಡ ಇಲ್ಲ, ಎಲ್ಲಿ ತಕೊಂಡು ಹೋಗಿದೆ ಅಂತ ಹೇಳಿ. ಹಾಗೆ ಇನ್ನು ವ್ಲಾಗ್ ಅನ್ನು ಮುಗಿಸುದು. ಮಳೆ ಬರ್ಲಿಕ್ಕಾಗಿದೆ, ದೊಡ್ಡ ಮೋಡ ಹಾಕಿದೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಮಧ್ಯಾಹ್ನ ಆಯ್ತು, ಮಳೆ ನೋಡಿ. ಈಗ ಮಳೆ ಬರುವುದು, ಯಾವಾಗಲೂ ಸಂಜೆ ಮಳೆ ಬರುದು. ಬಂತು ಮಳೆ. ಬೆಳಿಗ್ಗೆಯಿಂದಲೂ ಬಿಸಿಲಿರುವಾಗಲೇ ಮೋಡ ಇತ್ತು, ಮೋಡ ಇದ್ದು ಗುಡುಗು ಬರ್ತಾ ಇತ್ತು. ಬಂತು ಮಳೆ. ಈ ಕೊಡೆ ಹಾಕಿಕೊಂಡು ರಪ್ಪ ಗಿಡಗಳನ್ನೆಲ್ಲ ಸೈಡ್ ಇಟ್ಟೆ, ಮಳೆ ಕಡಿಮೆ ಆಯ್ತು. ಆಗ್ಲೇ ಇಡ್ಬೇಕಿತ್ತು, ಸ್ವಲ್ಪ ಹನಿತ ಉಂಟು. ಮಳೆ ನೀರು ಹಾಕುದು ಕಡಿಮೆ ಆಗ್ತದಲ್ಲ, ಅದಕ್ಕೆ ಇಲ್ಲಿ ಈ ಪಾಟನ್ನೆಲ್ಲ ಆಚೆ ತಗೊಂಡು ಬಂದದ್ದು ನೋಡಿ. ಮಳೆ ಸ್ವಲ್ಪ ಬರ್ತಾ ಉಂಟು ಈಗ. ಟಿಂಕ್ ಟಿಂಕ್. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕೂತ್ಕೊಂಡಿದ್ದಾರೆ. ಊಟ ಊಟ ಆದದಷ್ಟೇ ಇವರದ್ದು ಎಲ್ಲರದ್ದು. ನೋಡಿ, ಪಾಟನಲ್ಲಿ ಈಚೆ ಇಟ್ಟೆ ಸ್ವಲ್ಪ. ಅದು ಹುಲ್ಲು ತಿಂತ ಉಂಟು, ಹುಲ್ಲು ತಿಂತ ಉಂಟು. ಇಲ್ಲಿಂದ ಬಿಸಿಲು ಬರ್ತದೆ, ಮಳೆ ಬರ್ತಾ ಉಂಟು. ಗಂಟೆ 2 ಗಂಟೆ ಆಗ್ತಾ ಬಂತು ಮಧ್ಯಾಹ್ನ. ಮಳೆ, ಹಾ, ವಾಪಸ್ ಸಂಜೆ ಮಳೆ ನೋಡಿ. ಆಗ ಮಧ್ಯಾಹ್ನ ಮಳೆ ಬಂದು ಬಿಟ್ಟದ್ದು, ಈಗ ವಾಪಸ್ ಜೋರು ಮಳೆ ಬರ್ತಾ ಉಂಟು. ರಾತ್ರಿ ಕೂಡ ಮಳೆ ನೋಡಿ. ಗಂಟೆ 9 ಗಂಟೆ, 8 ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ. ಇನ್ನು ಕೂಡ ಮಳೆ. ಖುಷಿ ಆಗ್ತದೆ ಮಳೆ ಬರುವಾಗ.